ನೋಡ್ರಿ, ಈ ಕತ್ತಿ ಒಳಗ ನಾನು ಮಾವನ್ ಪಾತ್ರ ಮಾಡಾಕತ್ತೇನಿ.
ನಾನು ಅತ್ತಿ ಪಾತ್ರ ಮಾಡಾಕತ್ತೇನ್ರಿ.
ಆಮ್ಯಾಗ ನೋಡ್ರಿ, ಈ ಕತ್ತಿ ಮುಗಿ ಮಟನು ನಾವು ಇದ್ದ ಗೆಟಪ್ನಾಗ ಇರ್ತೇವಿ.
ಹೌದ್ರಿ. ಈ ಕತಿ ಒಳಗ್ ನೋಡ್ರಿಪ್ಪ, ನಾವು ಮೂರ್ ಮಂದಿ ಅಕ್ಕ ತಂಗಿಯರ್ರಿ. ಈಗ ನಾವ್ ಇಲ್ಲಿಬ್ರು ನಿಂತೀವ್ರಿ, ಅಲ್ಲೊಬ್ಬೇಕ್ ಅದಾಳ್ರಿ. ಆ ನೋಡ್ರಿ, ನಾನು ಈ ಕತೆ ಮುಗಿಯೋವರ್ಗು ನನ್ ಕಾಸ್ಟ್ಯೂಮ್ ಇದ ಇರ್ತೈತ್ರಿ. ಅಂದ್ರ ನಾನು ಇದ ಡ್ರೆಸ್ ಒಳಗ ಇರ್ತೇನ್ರಿ. ಈಕಿದು ಚೇಂಜ್ ಆಗ್ತೈತ್ರಿ, ಇನ್ನೊಬ್ಬಕಿದು ಅದ ಇರ್ತೈತ್ರಿ. ಆಮೇಲೆ ಇದನ್ನೆಲ್ಲ ಯಾಕೆ ಹೇಳಕತ್ತೀವಪ್ಪ ಅಂತ ಹೇಳಿದ್ರ, ನಿಮ್ ಕತೆ ನೋಡೋ ಮುಂದ ನಿಮ್ಗ ಕನ್ಫ್ಯೂಸ್ ಆಗ್ಬಾರ್ದು, ಇವ್ರು ಯಾವ ಪಾತ್ರ ತಗೊಂಡಾರ ಅಂತ ಹೇಳಿ. ಹಂಗಾಗಿ ನಾವು ಫಸ್ಟ್ ಎಲ್ಲಾ ಕ್ಲಿಯಾರಿಟಿ ಕೊಟ್ಟ ನಾವು ವಿಡಿಯೋನ ಸ್ಟಾರ್ಟ್ ಮಾಡಾಕತ್ತೀವ್ರಿ. ಇವ್ರಿಬ್ರಿ ರೀ, ನಾನ್ ಒಬ್ಬಾಕಿರಿ, ನಾವ್ ಮೂರು ಮಂದಿ ಅಕ್ಕ ತಂಗಿಯರ್ರಿ. ಈ ಕತೆ ಮುಗಿಯೋವರ್ಗು ನಂದ್ ಗೆಟಪ್ ಹಿಂಗ ಇರ್ತದ ನೋಡ್ರಿ.
ಈ ಮಗ ಮತ್ ಕುಡ್ದು ಬಂದಿವ. ಏ ಅಪ್ಪ, ಮತ್ತ ನಾ ಏನ ನನ್ನ ಹೆಂಡತಿಗೆ ಊರಿಗೆ ಬಿಟ್ಟು ಬರ್ಬೇಕಂತ ಅವ್ವ ಹೇಳಕತ್ತಾಳೆ. ಮತ್ತ ನನಗ ರೊಕ್ಕ ಕೊಡ್ ನೀನು. ಏನ್ಲೇ ಏನೇ ನಿನ್ ಹೆಂಡತಿಗೆ ಊರಿಗೆ ಬಿಟ್ಟು ಬರ್ಬೇಕಂತೆ? ಬಿಟ್ಟು ಬಾಲೆ, ಮೊದಲು ಬಿಟ್ಟು ಬಾ. ಮೊನ್ನೆ ನಾನೇ ಆಕಿಗೆ ತೆಲ್ಲಿಕಾಲ್ ಪಲ್ಯ ಮಾಡುವ ಅಂತೇಳಿ ಪಲ್ಯ ತಂದು ಕೊಟ್ಟೇನಿ ಕಷ್ಟಪಟ್ಟೆ. ಊರಾಗಿನ ಕಸ ಎಲ್ಲ ಪಲ್ಯೊಳಗ ಹಾಕಿಕಿ ಪಲ್ಯ ಮಾಡ್ಯಾಳ. ಬೋಸಡಿ ಊರ್ ಬೋಸಡಿ. ತಗೋ ಹಿಡಿ ರೊಕ್ಕ ತಗೋ. ಮೊದಲು ಹೋಗಿ ಬಿಟ್ಟು ಬಾ, ಮೊದಲಕಿಗೆ ಅಟ್ಟವಾ ಹೋಗಿ ಊರಿಗೆ ಆಕಿಗೆ. ತಗೋ ಹಿಡಿ. ಏ ಕೊಡಪ್ಪ ರೊಕ್ಕ, ನೀ ಹೇಳ್ದಂಗ ಬೋಸಡಿಗೆ ಊರಿಗೆ ಬಿಟ್ಟು ಬರ್ತೇನಿ. ಏ ಎಲ್ಲಿ ಹೋಗಿದ್ದೀನಿ ನೀನು?
ತಳಗ್ ಹೋಗಿ ಅಡಿಗೆ ಮಾಡ್ಕೊಂಡ್ ಬಂದೆ ರೀ ನಾನು.
ಏ ಎಷ್ಟ್ ಅಡಿಗೆ ಮಾಡ್ದಿ ಹಂಗ? ಎಷ್ಟ್ ಅಡಿಗೆ ಮಾಡ್ದಿ?
ಅಲ್ರಿ, ಎಲ್ಲಾರು ಮತ್ ಉಣ್ಣಕ್ ಬ್ಯಾಡ್ರಿ, ಎಷ್ಟ್ ಅಡಿಗೆ ಮಾಡ್ತಿ ಅಂದ್ರ ಅತ್ತಿಯರ್ ಎಷ್ಟ್ ಕೊಟ್ರ ಅಷ್ಟ ಮಾಡ್ಕೊಂಡ್ ಬಂದೇನ್ರಿ.
ಏ ಎಷ್ಟ್ ಅಡಿಗೆ ಮಾಡ್ದಿ ಹಂಗ?
ಅದ್ ಬಿಡ್ರಿ ಹೋಗ್ಲಿ, ನೀವು ಮತ್ ಕುಡ್ ಬಂದಿರೇನ್ರಿ ಇವತ್ತ?
ನಾವು ಛಪ್ ಅಂದ್ ಕೊಡ್ತೇನೆ ಮಾರಿಂಗ್ ನಿನಗೆ, ನನಗ ಕುಡ್ದು ಬಂದಿ ಅಂತ ಹೇಳ್ತಿ.
ಬರ್ರಿ ಇಲ್ಲಿ.
ಏನ್ ಬರ್ಬೇಕ ನಡಿ ಅಲ್ಲಿ, ಅವ್ವ ನಿನಗ ಊರಿಗೆ ಬಿಟ್ಟು ಬಾ ಅಂತ ಹೇಳ, ನಡಿ.
ಓ, ಕುಂದ್ರ ನಡ್ರಿಪ್ಪ ನೀವು, ಕುಂದ್ರ ನೀವು, ಕುಂದ್ರ ನೀವು, ಕುಂದ್ರಿ.
ಏ ನೀನ್ ಅವ್ವ ನಿನಗೇನ್ ಗೊತ್ತೈತಿ ನಿನಗೆ? ಅಪ್ಪನ ಕಡೆ ಹೋಗಿ ಎರಡ್ನೂರು ರೂಪಾಯಿ ಇಸ್ಕೊಂಡೆ, ಆಕಿಗ್ ಮೊದಲ ಊರಿಗೆ ಬಿಟ್ಟು ಬಾ ಅಂತ ಹೇಳ.
ಹಾ, ನಾ ಅವ್ರ ಏನ್ ಹೇಳ್ಯಾರ ನನಗ ಗೊತ್ತೈತಿ.
ನಡೀನಿ.
ನೀವು ಕುಂದ್ರಿ ಇಲ್ಲಿ, ನೀವು ಕುಂದ್ರಿ ಫಸ್ಟ್, ಕುಂದ್ರಿ.
ಹೇಳ, ಏನ್ ಕೇಳ್ಬೇಕು ಮಾತಿಂದ?
ನಾ ಹೇಳೋ ಮಾತ್ ಕೇಳ್ರಿ ನೀವು ಫಸ್ಟ್. ನಿಮಗ್ ಏನಂತ ಹೇಳಿದ್ರಿ ನಾನು?
ಏನ್ ಹೇಳಿ ನೀನ್? ನಿನ್ ಮಾತಾ ಕೇಳ್ಬೇಕು ನಾನೇ?
ಅಲ್ರಿ, ನಾನ್ ನಿಮ್ ಹೆಂಡತಿದೇನ್ರಿ, ಮತ್ ನನ್ ಮಾತ್ ಕೇಳ್ರಿ, ಯಾರ್ ಮಾತ್ ಕೇಳ್ತೀರಿ?
ಏ ನನ್ ಹೆಂಡತಿ ಇದ್ರ ನನಗ ಅಲ್ವಾ ಆಗಲ್ಲ ಅವ್ವ, ಆಗ ಬಿಟ್ಟು ಬಾ ಅಂತೇಳಿ ನಡಿ ಮೊದಲ್ ನೀನೆ.
ನೀವು ಉಂಡ್ರಿ ಇಲ್ಲಿ ಹೊಡ್ಕೊಂಡ್ ಕುಡ್ದ್ ಕುಡ್ದ ಏನ್ ಏನ್ ಮಾಡ್ಲಿ ಹೇಳ್ರಿ?
ಏ ಬಾಯಾಗ ಊಟ ಬೇಡ, ಬಗನಿಗ್ ಊಟ ಬೇಡ, ಮೊದಲ್ ನಡಿ ನೀನೆ.
ಹೊಟ್ಟಿ ಕೂಳಿಲ್ದಂಗ
ನಿನಗ ಅವ್ವ ಬಿಟ್ಟು ಬಾ ಅಂತೇಳಿ ನಡಿ ಮೊದಲೇ.
ಸುಮ್ ಕುಂದ್ರಿ. ಅಲ್ರಿ, ನಾನ್ ನಿಮ್ ಇದ್ರಿಗ್ ಒಂದು ಮಾತ್ ಹೇಳ್ಬೇಕ್ರಿ.
ಏನ್ ಹೇಳ್ಬೇಕು ಮಾತೆ? ಏನ್ ಮಾತೆ?
ನೀವ್ ಉಂಡ್ರಿ ಫಸ್ಟ್, ನೀವ್ ಫಸ್ಟ್ ಉಂಡ್ರಿ ಹೊಡ್ತುಂಬ ಹೇಳ್ತೇನ್ರಿ ನಾ ಆಮೇಲೆ. ಹೊಟ್ಟಿ ಕುಡ್ದಂಗ್ ಕುಡ್ದ್ ಕುಡ್ದ್ ಕುತ್ಕೊಂಡೆ ಅಂದ್ರ ನಾ ಏನ್ ಮಾಡ್ಲಿ ಹೇಳ್ರಿ? ಆಮೇಲೆ ನಿಮಗ್ ಏನಾರ ಆತಂದ್ರ.
ಏ ನಿನಗೇನಾದ ನನಗೇನೆ? ನಡಿ ನೀ, ಅವ್ವ ಬಿಟ್ಟು ಬಾ ಅಂತೇಳಿ ಮೊದಲ್ ನಡಿ ನೀನೆ.
ತಗೋರಿ ನೀವು ಫಸ್ಟ್, ನೀವು ಉಂಡ್ರಿ ಫಸ್ಟ್.
ಏ ನನಗೆ ಊಟ ಬೇಡ.
ತಗೋರಿ
ನನಗೆ ಊಟ ಬೇಡ ಅಂದ್ರೆ ಕೇಳೆ.
ಉಂಡ್ರಿ, ನನ್ ಮಾತ್ ಕೇಳ್ರಿ. ತಗೋರಿ, ನಿನ್ನ ಉಂಡಿಲ್ಲ, ರಾತ್ರಿ ಉಂಡಿಲ್ಲ, ಮತ್ ಮುಂಜಾನೆ ಉಂಡಿಲ್ಲ, ಹಂಗ ಕುಡ್ಕೊಂತ ಅಡ್ಡಾಡ್ಕೊಂತ ಕುತ್ಕೊಂಡ್ಬಿಡೋದೇನ್ರಿ? ತಗೋರಿ
ಏ ಊಟ ಬೇಡ ಅಂದ್ರೆ ಕೇಳ ನನಗೆ.
ತಗೋರಿಪ್ಪ, ಸುಮ್ ತಗೋರಿ ತಗೋರಿ, ಉಂಡ್ರಿ ನೀವು ಫಸ್ಟ್.
ನೋಡಿ ಅದು ಅವ ಬಿಟ್ಟು ಬಾ ಅಂತೇಳಿ ಮೊದಲು ಹೇಳ, ಮ್ಯಾಗ ಹೇಳೆ.
ಸುಮ್ ಕುಂದಿರ್ರಿ, ನನ್ ಮಾತ್ ಕೇಳ್ರಿ ನೀವು. ನಾನು ನಿಮ್ ಇದ್ರಿಗೆ ಒಂದ್ ಮಾತ್ ಹೇಳ್ಬೇಕ್ರಿ, ನನ್ ಮಾತು ಕೇಳ್ರಿ ಒಂದಿಟ.
ಏನ್ ಹೇಳ್ಬೇಕ ಹೇಳ ಸಾಯ ಕಡಿ.
ತಗೋರಿ ನೀವು ಫಸ್ಟ್ ಉಂಡ್ರಿ, ಆಮೇಲೆ ಹೇಳ್ತೀನಿ ನಾನು. ಸಿಟ್ಟಿಲ್ಲ ಅದಿರಿ ಈಗ, ತಗೋರಿ.
ನೋಡಿ ಅವ ಬಿಟ್ಟು ಬಾ ಅಂತೇಳಿ.
ಉಂಡ್ರಿ ನೀವು ಫಸ್ಟ್, ಫಸ್ಟ್ ಉಂಡ್ರಿ ನೀವು. ಯಾಕೆ ಹಿಂಗ್ ಮಾಡ್ತೀರ ಏನ ನನಗಂತ್ರ ಒಂದ್ ಗೊತ್ತಾಗಲ್ತ್ರಿಪ್ಪ. ನಾ ಹೇಳ್ದಂಗ್ ಕೇಳ್ರಿಪ್ಪ ಅಂತಂದ್ ಹೇಳಿ ಮೊನ್ನೆ ನಿಮ್ಗ ಕುತ್ಕೊಂಡು ಬುದ್ಧಿವಾದ ಹೇಳೇನ್ರಿ ನಾನು. ಆದ್ರ ನನ್ ಮಾತ್ ಕೇಳಲ್ರಿ ನೀವು.
ನಿನ್ ಮಾತಾ ಕೇಳ್ಬೇಕು ನಾನೇ?
ಏ ನಾನ್ ನಿಮ್ ಹೆಂಡತಿ ಇದೀನ್ರಿ, ಮತ್ ನನ್ ಮಾತ್ ಕೇಳ್ರಿ ಯಾರ್ ಮಾತ್ ಕೇಳ್ತೀರಿ?
ಹೆಂಡತಿ ಆದ್ರ ನಾ ಏನ್ ಮಾಡ್ಲಿ? ನಡೆಯಲಿ, ಅವ್ವ ನಿನಗ ಬಿಟ್ಟು ಬಾ ಅಂತ ಹೇಳೆ.
ತಗೋರಿ ನೀವು
ಅದಕ್ಕ ನೋಡಿಲ್ಲ ಅಪ್ಪನ ಕಡೆ ನಾನು ಎರಡ್ನೂರು ರೂಪಾಯಿ ಇಸ್ಕೊಂಡೀನಿ.
ಇಟ್ಕೋರಿ, ಇದನ್ನ ಹಿಡ್ಕೋರಿ, ಉಂಡ್ರಿ ನೀವು ಫಸ್ಟ್. ತಗೋರಿ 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 ಉಂಡ್ರಿ, ಇದೊಂದ್ ಎರಡ್ ತುತ್ತು ಉಂಡ್ರಿ ಕಬ ಕಬ.
ನೋಡಿ ಅವ್ವ ಹೇಳ ಬಿಟ್ಟು ಬಾ ಅಂತ ಹೇಳಿ ಮ್ಯಾಗ ಹೇಳ.
ಇದಷ್ಟು ಉಂಡ್ರಿ, ಇದು ಇನ್ನೊಂದ್ ಎರಡ್ ತುತ್ತು ಐತ್ ಉಂಡ್ರಿ,
ಬೇಡ ಸಾಕು ನನಗೆ, ಮ್ಯಾಗ ಹೇಳಿ. ಇಲ್ಲ ಮ್ಯಾಗ ಹೇಳಿ.
ಇನ್ನೊಂದ್ ಎರಡ್ ತುತ್ತು ಐತ್ ಉಂಡ್ರಿ. ಮರಿ ಇನ್ನೊಂದ್ ಎರಡ್.
ಅವ್ವ ನನಗೆ ಹೇಳ ಬಿಟ್ಟು ಬಾ ಅಂತೇಳಿ ಮೊದಲು ನಡಿ ನೀನು.
ನಾನು ನಾನು ಒಂದ್ ಮಾತ್ ಹೇಳ್ಬೇಕ, ಅದನ್ನ ಹೇಳ್ರಿ ನೀವು ಕೇಳ್ರಿ ಫಸ್ಟ್ ನೀವು.
ಏನ್ ಹೇಳ್ಬೇಕ ಹೇಳ, ಲಘು ಹೇಳ.
ಅಲ್ರಿ, ನೀವು ನಿಮ್ಮವ್ವ ಏನ್ ಮಾತಾಡಿರ ಅನ್ನೋದ ನನಗ ಗೊತ್ತೈತ್ರಿ, ನೀವ್ ಏನ್ ಮಾಡಾಕತ್ತೀರ ಅನ್ನೋದು ನನಗ್ ಗೊತ್ತೈತಿ.
ನನಗ್ ಗೊತ್ತಿದ್ರ ನಾವೇನ್ ಮಾಡಾಕತ್ತೇವ ಅಂತ ಹೇಳಿದ್ರ ನಿನಗೇನ್ ಆಕೇತಿ? ನಿನಗ್ಯಾಕ್ ಬೇಕಾಗಲ್ಲ. ನಡಿ, ಅವ್ವ ಹೇಳಾಳೆ ನಿನಗ ಬಿಟ್ಟು ಬರ್ಬೇಕಂತ ನಡಿ.
ಅಲ್ರಿ, ನಾನು ಬಿಟ್ ಬರ್ಬೇಕ ಹೌದಿಲ್ರಿ? ನಡ್ರಿ ಹೋಗೋಣ.
ನಡಿ.
ನೀವ್ ನನ್ಗ ಬಿಟ್ಟು ಬರಲ್ಲ, ರೈಲ್ವೆ ಸ್ಟೇಷನ್ ಹೋಗಿ ರೈಲ್ವೆದಾಗ ಕುಂದ್ರಸಿ ಬಾ ಅಂತಂದ್ ಹೇಳಿ ನಿಮ್ಮವ್ವ ಹೇಳ್ಯಾರಿ ಈಗ ಇಷ್ಟು ತಕನ. ಅದನ್ನೆಲ್ಲಾ ನಾ ಕೇಳ್ಸ್ಕೊಂದಿನ್ರಿ. ನೀವೇನಾರ ಹೋಗಿ ನನ್ನ ರೈಲ್ವೆದಾಗ ಕುಂದ್ರಸಿ ನೀವು ವಾಪಸ್ ಮನಿಗ್ ಬಂದೆ ಅಂದ್ರ ನಾನು ಹೊಳ್ಳಿ ಕುಂದ್ಕೊಳಕ್ ಇಳಿದು ಮನಿಗ್ ಬರ್ತೀನ್ರಿ ನಾ ವಾಪಸ್ ಬಂದ್ ಓಣ್ಯಾಗೆಲ್ಲ ಮಂದಿ ಕೂಡಿಸ್ತೀನ್ರಿ ನಾನು.
ಏನೇ ಮತ್ ಒಳಗೆ ಬರ್ತಿ?
ಈಕಿ ನೋಡ ಪಿಸ್ರಿ, ಊರ್ ಪಿಸ್ರಿಗೆ ಓಣ್ಯಾನ ಮಂದಿ ಕೂಡಿಸ್ತಾಳಂತ ಈಕಿ ಊರ್ ಪಿಸ್ರಿಕಿ. ಈ ಭಾಡ್ಯ ನೋಡಿವ, ಆಕಿ ಕಾಲ್ಮರ್ಗೆ ತಕೊಂಡ್ ಹೊಡ್ದು ಹೋಗಿ ಸ್ಟೇಷನ್ ಬಿಟ್ಟು ಬಾರ ನಿಮ್ಮ ಅಪ್ಪನ ಕಡೆಗೆ ಏಳ್ನೂರ್ ರೂಪಾಯಿ ಇಸ್ಕೊಂಡ ಅಂತಂದ್ ಹೇಳಿದ್ರ ಆಕಿ ಜೋಡಿ ಮಾತ್ ಹಚ್ಕೊಂತ ನಿಂತ ನೀವ. ಹೆಂಡತಿ ಗುಲಾಮ್ ಇವ, ಊರ್ ಭಾಡ್ಯ ಇವ. ನೋಡ್ರಿ, ನನಗ್ ಹೋಗಿ ಒಬ್ಬಾಕಿಗೆ ಹೋಗಿ ಅಲ್ಲಿ ಬಿಟ್ಟು ಬಂದಾರ ಅಂತಂದ್ ಹೇಳಿ ಬಂದು ಮಂದಿ ಕೂಡಿಸ್ತೀನ್ರಿ.
ನಿನ್ನ ಮಂದಿ ಕುಡಿಸ್ತಿ?
ಅಲ್ರಿ, ನಾನು ನಿಮ್ ಇದ್ರ ಒಂದ್ ಮಾತ್ ಹೇಳ್ತೀನಿ.
ಏನೇ ಏನ್ ಹೇಳ್ಬೇಕು ಹೇಳಿ.
ಗಂಡನ್ ತಲೆಗ ಏನೇನ್ ತುಂಬ್ತಾಳ ಈಕೆ ಹಗಣಿ, ಊರ್ ಹಗಣಿ. ಇಲ್ಲೇ ಮರಿಗೆ ನಿಂತ ಕೇಳಿಸ್ಕೊಂತೀನಿ ತಡಿ ಈಕಿದ್ ಮಾತೆಲ್ಲ.
ಏನ್ ಹೇಳ್ಬೇಕು ಹೇಳಿ.
ದೇವ್ರು ಹತ್ತಿ ಮತ್ತೂರ್ ದ್ಯಾಮಮ್ಮ ಕೋಡಿ ಬಸವಣ್ಣ ಬಿ ಪಾತಿಮನ್ ದಯಲಿಂತ್ರ ನನ್ ಹೊಟ್ಟೆಗ್ ಒಂದ್ ಕೂತ್ ಬೆಳ್ಯಾಕತೈತ್ರಿ. ಅದನ್ನೊಂದಿಟ್ಟು ಯೋಚನೆ ಮಾಡ್ರಿ ನೀವು. ಹೂವ ಹಗಣಿ, ಊರ್ ಹಗಣಿ, ಹೊಟ್ಟಿಲ್ಲದಾಳ ಈಕೆ ಹೊಟ್ಟಿಲ್ಲೇ. ಏ ಮಗಳ ಬಾರ ಇಲ್ಲಿ, ಲಘು ಬಾ ಒಂದಿಟ, ಲಘು ಬಾರ ನೋಡ, ಆಕಿ ಹೊಟ್ಟಿಲ್ಲದ ಅಂತ ಹೊಟ್ಟಿಲ್ಲೇ.
ಯಾಕ್ ಬೇವ ಏನಾತ? ಹೊಟ್ಟಿಲದ ಅಬೇವ ಐಕಿ.
ಹೂನಾ, ನೋಡ, ಗಂಡನಿದ್ರ ಹೇಳಕತ್ತ, ನಮ್ಮಿದ್ರ ಒಂಚೂರು ಇದನ್ ಮಾಡಿಲ್ಲ, ಸುದ್ದಿ ಮಾಡಿಲ್ಲ.
ಯವ್ವ, ಆಕಿನ ಹೊಟ್ಯಾಗಿದ್ದ ಕೂಸ್ನ ಕೊಂದ್ ಬಿಡನ್ ಬೇ ಯವ್ವ ನಾವು.
ಅಷ್ಟ ಮಾಡೋನ್ ತಡಿ. ಏ ಬಾ ಈ ಕಡೆ ಬಾ, ಮತ್ತ ಅವ್ರ ಕೇಳಿ ನಿಲ್ಸ್ಕಂದಾರ. ಲಘು ಬಾ ಈ ಕಡೆ, ಅಡಿಕೆ ಅಂತ ಕೇಳೋಣ.
ಏನ?
ಈಗ ಹೋಗ್ಬೇಕಂದ್ರ ನನಗ್ ಹೋಗಾಕ್ ಬರ್ತೈತೇನ್ರಿ? ಮೂರ್ ತಿಂಗಳದಾಗ ನಮ್ಗ ಹೋಗಾಕ್ ಬರಂಗಿಲ್ರಿ, ಕಳ್ ಕುಬ್ಸ ಮಾಡ ಮಟನ.
ನೀ ಹೇಳಾಕತ್ತದ ಕರೆ?
ಖರೇನ ರೀ, ಖರೆ. ನನಗ್ ಹೋಗಾಕ್ ಬರಂಗಿಲ್ಲ. ಈಗ ಹೊಳಿ ಹಳ್ಳ ಕೆರೆ ಏನು ದಾಟಬಾರ್ದು ನಾನ. ಹ್ಮ್ ಬೋಸುಡಿ ಊರ್ ಬೋಸುಡಿ ನೋಡ ಅಲ್ಲಿ, ಆಕೆನ ಹೊಳಿ ಹಳ್ಳ ಕೆರಿ ದಾಟಂಗಿಲ್ಲ ಅಂತ ಆಕಿ. ಆಕಿ ನಾವ್ ಕೊಡೋ ಚಿತ್ರ ಹಿಂಸೆಗೆ ದಾಟದಲ್ಲ, ಆಕಿ ಕಂಟು ಮುಟ್ಟು ಕಟ್ಕೊಂಡು ಓಡ್ ಹೋಗ್ಬೇಕ. ಸಮುದ್ರ ಬಂದ್ರನ ಹಂಗ್ ಮಾಡ್ಬೇಕ ಆಕಿಗೆ. ಹೊಡ್ಬಿಟ್ಟು ಊರ್ ಹೊಡ್ಬಿಟ್ಟು ಆಕಿಗೆ ಬರ್ಲ್ ತಡಿ, ಆಕಿ ಒಳಗ್ ಬರ್ಲ.
ಈಗ ಇವತ್ತೊಂದ್ ಗತಿ ಕಾಣ್ಸನ್ ಬೇ ಯವ್ವ.
ನೀನ್ ಹೊಟ್ಟಿಲದಿ?
ಖರೇನ ರೀಪ, ಅದಕ್ಕ ನಾನ್ ಹೋಗಂಗಿಲ್ಲ ಅನ್ನಕತ್ತೀನ್ರಿ ನಾನ. ನಿಮ್ಮ ಅವ್ವಾರ ಎಲ್ಲಾರು ಮಾತಾಡಿದ್ದ ನಾ ಕೇಳಿಸ್ಕೊಂದಿನ್ರಿ ನಾನ. ಅಲ್ಲಿ ನನ್ಗ ಕಳ್ಸಾಕ್ ನೀವು ನಿಂತಿರಲ್ರಿ, ನೀವರ ನನ್ಗ ಅರ್ಥ ಮಾಡ್ಕೋಬೇಕಿಲ್ರಿ? ಮಾಡ್ಕೊಂಡ್ ಗಂಡ ಆಗಿ ಎಂತಾರ ಅದಿರಿಪ್ಪ ನೀವು?
ಕರಿ ಬೇ ಯವ್ವ, ಕರಿ ಹೆಂಡತಿ ಗುಲಾಮನ. ಹೆಂಡತಿ ಸರಿಗ್ ಇಟ್ಕೊಂಡ್ ಇಡ್ತಾನ ಬೇ ಯವ್ವ ಅವ. ಒಳಗ್ ಕರಿ ಅವನ.
ಏ ಬಾಡ ಊರ್ ಬಾಡ, ನೀನ ಬಾಯನ ತಂಗುಡ್ ರೊಟ್ಟಿ ತುರ್ಕ ಬಾರ ಇಲ್ಲ ಒಳಗ್ ಬಾರ, ಹಡ್ಬಿಟ್ಟಿ ಬೇಡ ಬಾ ಇಲ್ಲಿ.
ಯಾಕೆ ಬೇವ, ಏನಾತ? ಕಡಿ ಅಲ್ಲಿ ಅವಾಗ ಆತಾಳ ನನಗೆ, ಅವ ಬರ್ತೇನೆ ನಾನೆ.
ಏನ್ರಿಪ್ಪ ನೀವು?
ಏ
ಯವ್ವಾ ದೀಪಾತಿಮ್ಮ ಕೊಡಿ ಬಸವಣ್ಣ ಹತ್ತಿ ಮತ್ತೂರ್ ದ್ಯಾಮಮ್ಮ, ನನ್ ಗಂಡಗ್ ಯಾವಾಗ ಬುದ್ಧಿ ಕೊಡ್ತೀರವ ಯವ್ವ? ನನ್ ಜ ನನ್ ಜೀವನಾನು ಯಾವಾಗ ಸುದ್ದ ಆಕತಿ? ನನ್ ಗಂಡಗ ಚಲೋ ಬುದ್ಧಿ ಕೊಡ್ರವ, ಚಲೋ ದಾರಿ ತೋರ್ಸ್ ನನ್ ಗಂಡಗ.
ಯಾಕ ಯವ್ವ, ಯಾಕರಿ ನನಗೆ? ನಿಮ್ಮ ಹೆಂಡತಿಗ್ ಬಿಟ್ಟು ಬಾ ಅಂತ ಹೇಳಿದ್ ನೀನು, ನಾ ಬಿಟ್ಟು ಬರಕ್ ಹೊಂಟಿದ್ಯಾ, ಮತ್ತೆ ಯಾಕರಿ ನನಗ?
ಅಲ್ಲ ಬಾಡೆ ಊರ್ ಬಾಡೆ, ನಿನಗ್ ಏನ್ ಅಂದಿದ್ನೆ ನಾನ? ಎರಡ್ನೂರ್ ರೂಪಾಯಿ ಇಸ್ಕೊಂಡ್ ಆಕಿ ಬಾಯ ಕಾಲ್ಮರ್ಗಿಟ್ಟು ಹೊಡ್ದಾಕಿ ನಾ ಅವ್ರ ಊರಿಗೆ ದಬ್ಬಾರಪ್ಪ ಅಂತಂದ್ ಹೇಳಿದ್ರ ಕುಡ್ದ ನಿಷೇಧಾಗ ಆಕಿ ಜೋಡಿ ಮಾತ್ ಹಚ್ಕೊಂತ ನಿಂತೀನಿ ನೀನ. ಹೆಂಡತಿ ಗುಲಾಮ ಊರ್ ಗುಲಾಮ, ನಾ ಹೇಳದ್ ಮಾಡ ಅಂದ್ರ ನೀನ್ ಬರೇ ಮಾತ್ ಹಚ್ಕೊಂತ ನಿಂದಿರ್ತೇನ? ಹಡ್ಬಿಟ್ಟಿ ಬಾಡೆ ಊರ್ ಹಡ್ಬಿಟ್ಟಿ ಬಾಡೆ.
ಅಲ್ಲಿ ಬೇ ಅಣ್ಣ ಬರೀ ಹೆಂಡತಿ ಸರಿ ಹಿಡ್ಕೊಂಡ್ ಅಡ್ಡಾಡ್ತಾನ ಬೇ.
ಹೆಂಡತಿ ಗುಲಾಮ ಅವ ಮೊದ್ಲಾವ.
ಬೇ ನಿಮ್ಮ ಮೌನ ನನ್ನ ಮಾತು ಕೇಳ, ನಾನು ಆಕೆಗೆ ಊರಿಗೆ ಬಿಡಕ್ ಹೊಂಟಿದ್ದೆ. ಆಕೆ ಏನ ಹೊಟ್ಟಿಲದಾಳಂತೆ, ಹೊಟ್ಟೆಲ್ ಇದ್ರನ ಹೊಳಿ ಕೊಳ್ಳ ದಾಟಬಾರ್ದಂತ ಬೇ.
ಏ ಇದ್ರ ಮಾರ್ ಮಣ್ಣಾಗಡಗ್ಲಿ, ಇದಕ್ಕೇನ್ ಬಂದತೆವ ಇದಕ್ಕ? ಇದಕ್ಕ ಕುಡಿಬೇಡ ಕುಡಿಬೇಡ ಅಂದ್ರ ಯಾರ್ ಮಾತ ಕೇಳಂಗಲ್ವ ಇದ. ಇದು ಕುಡಿತೈತಿ, ಮನ್ಯಾಗ ನಿಶೆ ಏರಿ ಬೀಳ್ತೈತಿ ಇದ.
ಹೋಲ್ ಬಿಡ, ದಿವ್ಸ ಕೂಡ ದಿವ್ಸ ಬೀಳ್ತಾನ್ ಬೇ. ಅವ ಅದನ್ ಬಿಡು, ವೈನಿ ಹೊಟ್ಟಿಲಾಗಿದ್ ಕೇಳ, ನಂಗ ಬಾಳ ಖುಷಿ ಆಗೈತ್ ನೋಡ್ಬೆ.
ಏ ನಿನ್ಗ ಅಷ್ಟ ಅಲ್ಲ ಅವ, ಮತ್ತ ನಿಮ್ ತಂಗ್ಯಾಗಳು ಕೇಳಿದ್ರ ಅವ್ರು ಖುಷಿ ಪಡ್ತಾರ. ಎಲ್ಲಿ ಹೋಗ್ಯಾರ ಅವ್ರ ನಿಮ್ ತಂಗ್ಯಾಗಳು?
ಬೇ ಅವ್ರು ನಾಟಕ ನೋಡಕ್ ಹೋಗ್ಯಾರ ಬೇ. ಉನ್ಕಲ್ನ್ಯಾಗ ನಾಟಕ ಬಂದೈತಿ, ಅಲ್ಲಿ ನೋಡಕ್ ಹೋಗ್ಯಾರ. ನನಗ್ ಕರದ್ರ ಅವ ನಾವೆಲ್ಲ ಕೆಲಸ ಐತಿ ಅಂತಂದೆ ಬೇ.
ಹೌದನ?
ಹ್ಞೂ ಬೇ.
ಅವು ಏನವ ಮನ್ಯಾಗ ಸೇರೋದಿಲ್ಲ ನೋಡವು, ಬರೇ ಹರಿಗಾಡ್ತಾವ ಹಂಗ. ಏನ್ ನಾಟಕ ಇತ್ತ ಯವ್ವ, ನಾಟಕ ಅನ್ಬೇಕು ಇದಕ್ಕ ಅನ್ಬೇಕು ಬಿಡು. ಈ ತಂಗ್ಯಾ ಬರ್ಲಿಲ್ಲ ನೋಡ್ ನನ್ ಜೋಡಿ. ತಂಗ್ಯಾಗ ಬಾ ಅಂದ್ರ ಬರ್ಲಿಲ್ಲ ಯವ್ವ. ನನಗ್ ಹೊಟ್ಟ ಅಸ್ತ್ರ ತಡ್ಕೊಳಕ್ ಆಗಂಗಿಲ್ಲವ. ಉಂಡು ನಾ ಮತ್ ಹೊಕ್ಕಿನ್ ನಾಟಕ ನೋಡಾಕ. ಲಘು ಲಘು ಉಣ್ತೀನಿ ಯವ್ವ ನಾನ.
ಅವ್ವ ಅವ್ವ ನೋಡ, ತಂಗ್ಯಾ ಬಂದ್ಲು. ಮತ್ತ ವೈನಿ ಹೊಟ್ಟಿಲಾಗ್ಯಾಳಲ್ ಬೇ, ಆ ತಂಗ್ಯಾನ್ ಮುಂದೆ ಆಕಿನೂ ಬಾಳ ಖುಷಿ ಪಡ್ತಾಳ.
ತಡಿ ಯವ್ವ ಹೇಳ್ತೀನಿ. ಆಕಿ ಒಬ್ಬಾಕೆ ಬಂದ್ಲಲ್ಲ, ಇನ್ನೊಬ್ಬಾಕೆ ಬರ್ಲಿಲ್ಲ. ಆಕಿ ಒಬ್ಬಾಕೆ ಬರ್ಲಿ ತಡಿ, ಇಬ್ರು ಇದ್ರ ಹೇಳ್ತೀನಿ.
ಏನ್ ಬೇ ಅವ್ವ, ಏನ ತಂಗ್ಯಾ ಬಾಳ್ ಖುಷಿ ಇದ್ರಲ್ಲ ಇಬ್ರೇ? ಯವ್ವ ಮಗಳ, ನಾ ಹೇಳೋದ್ ಕೇಳಿದ್ನಂದ್ರ ನೀನ್ ಕುಣ್ಯಾಕ ಚಾಲೂ ಮಾಡ್ತಿ ಈಗ.
ಅವ್ವ ಅವ್ವ ಜಲ್ದಿ ಹೇಳ್ಬೇ ತಂಗ್ಯಾ ಕುಣಿಲಿ.
ತಡಿಯ ತಂಗಿ ತಡಿ, ಆಕಿ ಇನ್ನೊಬ್ಬಾಕಿ ತಂಗ್ಯಾ ಬರ್ಲಿ, ನಿಮ್ ತಂಗ್ಯಾ ಆಕಿ ಬಂದ್ಮೇಲೆ ಇಬ್ರ ಮುಂದೆ ಒಮ್ಮಕ್ಳ ಹೇಳ್ತೇನೆ ನಾನ. ಐ ತಂಗ್ಯಾ ಬಂದೆ ನೀನ? ಬೇ ಅವ್ವ, ನೀ ಏನ್ ಹೇಳ್ಬೇಕ ಲಗು ಲಗು ಹೇಳ, ತಂಗ್ಯಾನು ಬಂದ ನೋಡಿಲ್ಲಿ. ಇವ ಹೇಳ್ತೇನೆ ತಡ್ಕ ಒಂದಿಟ್ಟ. ಅಲ್ಲ ಎಲ್ಲಿ ಹೋಗಿದ್ದಿ ನೀನ್ ಮುಂಜಾನೆ ನಿಂತ್ರ? ಹರ್ಗಡಕ್ ಹೋಗ್ಬಿಡ್ತಿರುವ, ಮನ್ಯಾಗ ಇರಂಗಿಲ್ಲ ನೀವು ಇಬ್ರು. ಬೇ ಯವ್ವ ಲಗು ಲಗು ಹೇಳ್ ಬೇವ, ನಮ್ದು ನಾಟಕ ನೋಡ್ ಬಂದು ಹೊಟ್ಟಿ ಬಾಳ ಹಸ್ತತಿ. ಅವ್ವ ಏನ್ ಹೇಳ್ಬೇಕ ಲಗು ಲಗು ಹೇಳ್ಬೇ ನೀನ. ಆ ಹೇಳ್ತೇನೆ ತಡಿ ಹೇಳ್ತೇನೆ. ನಿಮ್ಮ ಮೊಯ್ನಿ ಅದಾಳಲ್ಲವ, ನಿಮ್ಮ ಮೊಯ್ನಿ ಆಕೆನ ಈಗ ಹೊಳಿ ಹಳ್ಳ ಕೆರಿ ದಾಟಿ ಹೋಗಂಗಿಲ್ಲ ಅಂತ ಆಕಿ. ಏನಾಕತ್ತ ಅವ್ವ? ಯಾಕ್ ಹೇಳ, ಆಕೆನ ಈಗ ಹೊಟ್ಟಿಲ್ಲದ ಅಂತ ಹೊಟ್ಟಿಲ್ಲೇ.
ತಂಗ್ಯಾಗುಳ ಅವನ್ ಮಾತ್ ಕೇಳಿ ನಿಮ್ಗ್ ಖುಷಿ ಆಯ್ತಿಲ್ಲ, ಈಗ ನಮ್ಮ ಮನ್ಯಾಗ ನಾಟಕ ಸ್ಟಾರ್ಟ್ ಆಕೈತಿ.
ಏನ್ ಬೇ ಯವ್ವ, ಏನ್ ಹೇಳಕತ್ತಿ ನೀನ? ನೀ ಹೇಳಕತ್ತಿದ್ ಖರೆ ಏನ? ತಂಗ್ಯಾ ನೋಡಲ್ಲಿ ವೈನಿ ಏನ ಹೊಟ್ಟಿಲ್ಲದ ಅಂತ. ಏನ ತಂಗ್ಯಾ ಅವ್ವ ಏನ ಹೇಳಕತ್ತಲ್ಲ, ವೈನಿ ಹೊಟ್ಟಿಲ್ಲದ ಅಂತ? ಅಕ್ಕ ಹೊಟ್ಟ ಬೀಳಕತ್ತಲ್ಲ ಹುಳ, ಅದನ್ನ ಹೊಡೆದು ಅಲ್ಲೇ ಸರ್ವನಾಶ ಮಾಡ್ಬಿಡ್ಬೇಕ ಯವ್ವ ನಾವು. ಅವ್ವ ಆ ಬಸುಡಿ ಹೊಟ್ಯಾಗ ಬೆಳ್ಯಾಕತ್ತಲ್ಲ ಅದನ್ನಲ್ಲೇ ಚೂಟ್ ಬಿಡ್ಬೇಕ್ ನಾವು, ಬೆಳಕ ಬಿಡ್ಬಾರ್ದ. ಯವ್ವ ಹೆಣ್ಮಕ್ಳ ಸುಮ್ ಕುಂದರೆ ಹಂಗ ಅನ್ಬಾರ್ದವ. ಆಕಿ ನಿಮ್ ಮೊಯ್ನಿ ಅದಾಳವ, ಆಕಿ ನಿಮ್ ಅಣ್ಣನ್ ಹೆಂಡ್ತಿದಾಳ ಆಕಿ. ಈಗ ಆಕಿ ಹೊಟ್ಟಿಲ್ಲದಾಳವ, ಆಕಿಗೆಲ್ಲ ಹಂಗ ಅನ್ಬಾರ್ದ. ಆಕಿಗ್ ನೋಡಿಲ್ಲ ಈಗ ಅರ್ಧ ರೊಟ್ಟಿ ಕೊಡ್ರಿ ಉಣ್ಣಾಕ, ಇಟ್ಟ ಅನ್ನ ಕೊಡ್ರಿ, ಮತ್ತ ಅರ್ಧ ವಾಟಿಗೆ ನೀರ್ ಕೊಡ್ರಿ ಆಕಿ ಕುಡ್ಯಾಕ. ಹೌದ್ ಬೇವ್ವ, ನೀ ಹೇಳೋದು ಬರೋಬ್ಬರಿ ನೋಡು. ಅವ್ವ ಹೇಳಕತ್ತಿದ್ದು ಬರೋಬ್ಬರಿ ಐತ್ ತಂಗ್ಯಾ, ಅವ್ವನ್ ಮಾತು ಕೇಳ್ಕೊ ಸ್ವಲ್ಪ. ಈಗ ಆಕಿ ಹೊಟ್ಟಿಲ್ಲದಾಳಲ್ಲ, ಹೊಟ್ಯಾಗ ಕೂಸು ಚಲೋ ಬೆಳಿಬೇಕ. ಈಗ ಜಗ್ಗೋಷ್ಟು ಕೆಲ್ಸ ಹಜ್ರಕಿಗೆ ನೀವ್ ಕಸ ಪಸ ಹೊಡಿತಿರಲ್ಲ ಸಂಜೆ ಮುಂದ, ಇನ್ಮ್ಯಾಲ ನೀವ್ ಹೊಡ್ಯಾಕ್ ಹೋಗ್ಬ್ಯಾಡ್ರಿ, ನಿಮ್ ಮೊಯ್ನಿಗ ಹೇಳ್ರಿ ಹೊಡಿ ಅಂತಂದ್ ಹೇಳಿ.
ಅವ್ವ ಅವ್ವ ನಾ ಅಂತ್ರ ಕೆಲ್ಸ ಮಾಡೋದಿಲ್ ಬೇವ, ವೈನಿಗೆ ಹಚ್ಬಿಡಿನ್ ಮ್ಯಾಲಿಂದ.
ಬ್ಯಾಡವಾ, ನೀವ್ ಯಾರು ಮಾಡ್ಬ್ಯಾಡ್ರಿ ಕೆಲ್ಸನ, ಇನ್ಮೇಲೆ ನಿಮ್ ಕೆಲ್ಸ ಎಲ್ಲಾ ನಿಮ್ ಮೊಯ್ನಿಗ್ ಹೇಳ್ರಿ.
ಹ್ಮ್
ಪಾಪ ಆಕಿಗ್ ಒಂದ್ ಚೂರು ಕುಂದ್ರಾಕ್ ಬಿಡ್ಬ್ಯಾಡ್ರಿ. ಆಕಿ ಕುಂತ್ಲಂದ್ರ ನಾರ್ಮಲ್ ಡೆಲಿವರಿ ಆಗದ್ ಬಾಳ ಇದೈತಿ ಈಗಿನ್ ಕಾಲ್ದಾಗ. ಯಾಕ ಎಷ್ಟ್ ಕೆಲ್ಸ ಮಾಡ್ತಾವಡ ಅಷ್ಟು ಚಲೋವ. ನೀವ್ ಏನ್ ಮಾಡಕ್ ಹೋಗ್ಬ್ಯಾಡ್ರಿ ಇನ್ಮೇಲೆ, ಎಲ್ಲಾ ಆಕಿಗೆ ಹೇಳ್ರಿ.
ನಾ ಅಂತ್ರ ಏನು ಮಾಡಲ್ವಾ.
ಹ್ಮ್ ಅವ್ವ ಆ ವೈನಿ ಹೊಟ್ಯಾಗ ಬೆಳ್ಯಾಕತ್ತೈತಲ್ ಬೇ ಹುಳ, ಆ ಹುಳ ಬೆಳ್ಯಾಕ ಬಿಡದ ಇಲ್ಬೇ ನಾವು. ಅದನ್ನ ಸರ್ವನಾಶ ಮಾಡಾಕ ನಾವು ಏನ್ ಬೆಕ್ಕದ ಮಾಡ್ತೇವೆ ನಾವ. ಅಯ್ಯಯ್ಯ ಹಗರ್ಕ್ ಮಾತಾಡ್ರಿ ಅಯ್ಯವ್ವ, ನೋಡಲ್ಲಿ ನಿಮ್ಮಣ್ಣ ಇಲ್ಲೇ ಮುಕ್ಕಂದನವ. ಹ್ಮ್ ಆಕೆ ಎಲ್ಲದಾಳ, ನಾವ್ ಹೋಗಿ ನೋಡ್ಕೊಂಡ್ ಬರ್ತೀವ. ನೀವು ನಾಟಕ ನೋಡ್ ಬಂದ ನಿಮಗ ಸುಸ್ತಾಗೈತಿ, ಆಕಿ ಅಡ್ಗಿ ಮಾಡಿ ನೋಡ್ರಿ, ಹೊಡ್ತುಂಬ ಉಂಡ್ ಮೊಕ್ಕರ್ ನೀವು. ಹಡ್ಬಿಟ್ಟಿ ಎಲ್ಲು ಕುತ್ಕೊಂಡಾಳ ಏನ ಎಲ್ಲು ಮಗ್ಗ ಕಂಡಾಳ ನೋಡ್ತೀವ್ ನಾವು.
ಹೌದ್ ಬೇ ತಂಗ್ಯಾ, ಅವ್ ಹೇಳದ್ ಬರಬ್ಬರ ಐತಿ, ಸ್ವಲ್ಪ ಹೊತ್ ನೀವ್ ಮಕ್ಕೋರಿ, ನಾ ಹೋಗಿ ವೈನಿ ನೋಡ್ಕೊಂಡ್ ಬರ್ತೀವಿ.
ಹಾ
ಬಾ ಬೇ ಅವ್ವ, ವೈನಿ ಮೈಗಳದ. ಅವ್ವ ಅವ್ವ ನೋಡ್ಲಿಕ್ಕೆ ಹಡಿಬಿಟ್ಟು ಇಲ್ಲೇ ಕುಂತಾಳ, ಆಕಿಗ್ ಜಗ್ಗಷ್ಟ್ ಕೆಲ್ಸ ಹಚ್ ಬೇ ಮುಕ್ಕಳಿ ಹರಂಗ.
ಏ ತಡಿ ತಂಗಿ ತಡಿ, ಅದಕ್ಕ ಹೊಂಟಿ ನಾನು.
ಏ ಇಲ್ಲಿ ಕುತ್ಕೊಂಡ್ ನೀ ಏನ್ ಮಾಡಾಕತ್ತಿ? ಕುತ್ಕೊಂಡ್ಬಿಟ್ಟಿಯಲ್ಲ ಹಂಗ ಆರಾಮ. ಅಯ್ಯ ಅತ್ತಿಯರ, ನಾ ಏನ್ ಸುಮ್ನ ಕುತ್ಕೊಂಡಿಲ್ರಿಪ್ಪ, ಇಲ್ಲಿ ಸೊಪ್ಪ ಸೋಸಾಕತ್ತೀನ್ರಿ ನಾನ. ಅಲ್ಲ, ನೀ ಹೊಟ್ಟಿಲಿದ್ದದ್ ನಮ್ ಇದ್ರಿಗ್ ಹೇಳೇ ಇಲ್ಲಲ್ಲ, ನನ್ ಮಗ ಹೇಳಿ ಮೇಲೆ ಗೊತ್ತಾತ. ಯಾಕ ನಮ್ ಇದ್ರಿಗ್ ಹೇಳಿದ್ ನಾವೇನ್ ಏನಾರ ಅಂತಿದ್ವ ನಿನಗ? ಹಾ, ನೀನು ಬಾರಿ ಅದೇ ಬಿಡು, ಸೋಗ್ಲಾಡ್ ಸುಬ್ಬಿ. ಆ, ನಡಿ ನಡಿ, ಕುತ್ಕೋಬೇಡ ಇನ್ನ. ಹೋಗಿ ಅಲ್ಲಿ ತಳಗ ನಳ ಬಂದತಿ, ಅರ್ಬಿ ಗಿರ್ಬಿ ಹೋಗಿ ಬಾಂಡೆ ತಿಕ್ಕ ನಡಿ, ಕುತ್ಕೊಂಬಿಟ್ಟಾಳಿಕ ಆರಾಮ. ಹ್ಮ್ ಆತ್ ತಗೋರಿಪ್ಪ ಅತ್ತಿಯರ. ಮತ್ ನೀ ಕುತ್ಕೊಂಡ್ ಅಂದ್ರ ಕೆಲ್ಸ ಯಾರ್ ಮಾಡ್ಬೇಕಾ? ಇನ್ಮೇಲ್ ನೀ ಕುಂದ್ರಕ್ ಹೋಗ್ಬೇಡ. ನನ್ ಮಕ್ಳಂತ್ರ ಈಗ ಏನ್ ಮಾಡೋದು ನೋಡಿ, ಇನ್ ಮುಂದ ನೀನ ಮಾಡ್ಬೇಕ್ ಕೆಲ್ಸ ಎಲ್ಲಾ. ನಡಿ. ಇಷ್ಟು ಬಾಂಡೆ ತಿಕ್ಕಿ ಅರ್ಬಿ ಹೋಗುದು, ಲಗು ಲಗು ಹೋಗಿ ಊಟ ಮಾಡ್ಬಿಡ್ತೀನಿ, ಹೊಟ್ಟಿ ಬಾಳ ಹಸ್ತತಿ ಇವತ್ತ.
ತಂಗ್ಯಾ ಅವು ಐತಲ್ಲ ಅದ ವೈನಿಗೆ ಜ- ಜಗ್ಗಷ್ಟ್ ಬೈದ್ ಜಗ್ ಕೆಲ್ಸ ಹಚ್ಚ ಬಾ ನೋಡಂಬ.
ಆಕಿ ಹಂಗ ಮಾಡ್ಬೇಕು, ಅವ್ವ ಚಲೋ ಕೆಲ್ಸ ಹಚ್ಚಾಳ ಆಕಿಗೆ.
ಬಾ, ಇಲ್ಲಿ ಕೆಲಸ ಆತಿಲ್ಲ ಅಂತ ನೋಡಂಬ. ಈ ಬಂದ್ಲೆ ಬಂದ್ಲೆ ಬರ್ರೆ.
ಅಯ್ಯೋ ಬಂದ್ಲ ಆಕಿ. ಇವ ಬಾಂಡೆ ತಿಕ್ಕಿದ ಅರ್ಬಿ ಹೋಗುದೆ, ಕೆಲ್ಸ ಮಾಡ್ ಮಾಡಿ ಸುಸ್ತಾತು ಇವ ನನ್ನ ಅಂಕರ್ ಇವತ್ತ. ಅಯ್ಯ ವೈನೇರ, ನಿಮ್ ಕೆಲ್ಸ ಎಲ್ಲಾ ಮುಗೀತ್ರಿ? ಹ್ಮ್ ಆತ್ವಾ, ಕೆಲ್ಸ ಎಲ್ಲಾ ಆತ. ಬಾಂಡೆ ತಿಕ್ಕಿದೆ, ಅರ್ಬಿ ಹೋಗುದೆ, ಎಲ್ಲಾ ಆತ್ ನೋಡ. ತಂಗ್ಯಾ, ವೈನಿದ ಕೆಲ್ಸ ಎಲ್ಲಾ ಮುಗೀತಂತ ಅವ್ವ ತಾಟ್ ಹಚ್ಚಿಟ್ಟೋಗಿದ್ಲಲ್ಲ ಅಂತ ತಗೊಂಬಾ, ವೈನಿಯರ್ ಗುಟ್ಟು ಕೊಡೋಣ. ಕುಂದ್ರ ಕುಂದ್ರಿ ವೈನಿಯರ. ತಂಬ ತಗೋರಿ. ಏನು ಇದ ಅರ್ಧ ರೊಟ್ಟಿ ಇಷ್ಟ ಅನ್ನ? ಹ್ಞೂನ್ರಿ ವೈನಿಯರ, ನೀವೀಗೇನ ಹೊಟ್ಟಿಲದಿರಂತಲ್ರಿ, ಅದಕ್ಕ ಅವ್ವ ಹೇಳೋಗ್ಯಾಳ್ರಿ ನಿಮ್ಗ ಇಷ್ಟಿಷ್ಟ ಉಣ್ಣ ಕೊಡುವ ಅಂತ ಹೇಳಿ ತಾಟ್ ಹಚ್ಚಿಟ್ಟೋಗಿದ್ಲೇರಿ ಅವ್ವ, ಅದಕ್ಕ ನಿಮ್ಗ ತಗೊಂಬಂದ್ ಕೊಟ್ಟಿವ್ರಿ, ಉಣ್ರಿ ನೀವು.
ಹೌದ್ರಿ ವೈನಾರ್, ನೀವ್ ಇಷ್ಟಿಷ್ಟ ಉಣ್ಬೇಕ್ರಿ ಈಗ. ನಿಮ್ ನಾರ್ಮಲ್ ಡೆಲಿವರಿ ಆಗ್ಬೇಕಂದ್ರ ಇಷ್ಟಿಷ್ಟ ಉಣ್ಬೇಕ್ ನೋಡ್ರಿ ವೈನಾರ.
ಹಾ.
ನಿಮ್ ಚಲೋದಕ್ಕ ಹೇಳಾಕತ್ತೀವ್ರಿ ನಾವು.
ನಾವ್ ಹ್ಮ್ ಅಲ್ವಾ, ನಾನ್ ಇಷ್ಟ ಉಂಡ್ರ ನನ್ ಹೊಟ್ಟೆಗಿಂದು ಮಗು ಹೆಂಗ್ ಬೆಳಿಬೇಕು, ಹೆಂಗ ನನ್ ಹೊಟ್ಟಿ ತುಂಬಿಸ್ಕೋಬೇಕ್ ನಾನ? ವೈನಿಯರ, ನೀವು ಹೊರತುಂಬ ಊಟ ಮಾಡ್ರಿ, ಅದ್ ಅರ್ಧ ರೊಟ್ಟಿನ ನೀವು ಬಾಳಷ್ಟು ತುಕಡಿ ಮಾಡ್ಕೊಂಡು ಹೊರತುಂಬ ಉಣ್ರಿ ನೀವು. ಬಾ ಬಾ ಹೋಗೋಣ.